Om Shanti. Shiv भगवान उवाच, शरीर भले चला जाए लेकिन खुशी नहीं जाए, यह दृढ़ प्रतिज्ञा करो. ಸ್ವಯಂ ಪರಂಪಿತ ಶಿವ ಪರಮಾತ್ಮ ಶಿವಬಾಬರವರು ತಿಳಿಸ್ತಾ ಇದ್ದಾರೆ, ಶರೀರ ಬಿಟ್ಟರೂ ಪರವಾಗಿಲ್ಲ ಮಕ್ಕಳೇ, ಅದರ ಬಗ್ಗೆ ಯೋಚನೆ ಮಾಡಬೇಡಿ, ಖುಷಿಯನ್ನು ಮಾತ್ರ ಯಾವತ್ತೂ ಕಳ್ಕೊಳ್ಬೇಡಿ. ಅಂದರೆ ಇಲ್ಲಿ ಬಾಬಾರವರು ಶರೀರದ ಅಭಿಮಾನವೇ ನಮ್ಮೆಲ್ಲ ದುಃಖಕ್ಕೆ ಕಾರಣವಾಗಿದೆ ಮತ್ತು ಶರೀರವೇ ಅನೇಕ ಚಿಂತೆಗಳಿಗೆ ಈಡು ಮಾಡಿದೆ. ಆದರೆ ನಾವು ಬಂದಿರೋದು ಬರೀ ಶರೀರದ ಚಾಕ್ರಿ ಮಾಡಲಿಕ್ಕೆ ಮತ್ತು ಅದರ ಭಯದಲ್ಲಿ ಬದುಕಲಿಕ್ಕೆ ಅಲ್ಲ, ಬದಲಾಗಿ ನಾವು ಎಷ್ಟು ಖುಷಿಯಾಗಿದ್ದೇವೆ ಅನ್ನೋದು ಮಾತ್ರ ಮುಖ್ಯ ಆಗುತ್ತೆ. ಹಾಗಾಗಿ ಖುಷಿಯಿಂದ ಜೀವನ ಮಾಡಿ, ಖುಷಿಗಾಗಿ ಬದುಕಿ, ಖುಷಿಗೋಸ್ಕರನೇ ನೀವು ಪ್ರತಿಯೊಂದು ಕೆಲಸ ಕಾರ್ಯಗಳನ್ನು ಮಾಡಿ. ಆದರೆ ಖುಷಿಯನ್ನು ಕಳ್ಕೊಂಡು ನೀವೇನು ಇಲ್ಲಿ ಪಡ್ಕೊಳ್ಬೇಕಾಗಿರೋದಿಲ್ಲ. ಬಲೆ ನಿಮ್ಮ ಶರೀರ ಹೋಗುತ್ತಂದ್ರೂ ಕೂಡ ನೀವು ಚಿಂತೆ ಮಾಡಬೇಡಿ, ಯಾಕಂದರೆ ನೀವು ಅವಿನಾಶಿ ಆತ್ಮ ಅನ್ನುವ ಖುಷಿಯ ವಿಚಾರ ಸಿಕ್ಕ ಮೇಲೆ ಇನ್ನು ಖುಷಿ ಯಾವತ್ತೂ ಕೂಡ ನಿಮ್ಮಿಂದ ದೂರ ಆಗೋದಿಲ್ಲ. ಹಾಗಾಗಿ ಇದೇ ಒಂದು ದೃಢ ಪ್ರತಿಜ್ಞೆಯನ್ನು ಮಾಡಿ ಮಕ್ಕಳೇ, ಶರೀರ ಬಲೆ ಚಲಾ ಜಾಯೆ ಲೇಕಿನ್ ಖುಷಿ ನಹಿ ಜಾಯೆ ಯ ದೃಢ ಪ್ರತಿಜ್ಞಾ ಕರೋ. ಇವತ್ತೇ ನಾವು ಶಿವಬಾಬರವ್ರ ಮುಂದೆ ಪ್ರತಿಜ್ಞೆಯನ್ನು ಮಾಡೋಣ, ಬಾಬಾ ಇನ್ನು ಯಾವತ್ತೂ ಕೂಡ ನಾವು ದುಃಖ ಪಡೋದಿಲ್ಲ ಅಂತ. ಅಚಲ್ ಅಡೋಲ್ ಬನನೆ ಕೆ ಲಿಯೇ ರೋಜ್ ತೀನ್ ಬಿಂದಿಯಾ ಕಾ ತಿಲಕ್ ಲಗಾವೋ. ನೋಡಿ, ಬಾಬಾರವರು ನಮಗೆ ಜ್ಞಾನ ಕೊಟ್ಟಿದ್ದಾರೆ, ಅದು ಎಲ್ಲದರ ಸಾರವೂ ಇದೇ ಆಗಿದೆ. ನಾವು ಅಚಲ್ ಮತ್ತು ಅಡೋಲ್ ಆಗಬೇಕು ಅಂತ. ಅಚಲ್ ಮತ್ತು ಅಡೋಲ್ ಅಂದರೆ ನಾವು ಸದಾ ಕಾಲ ಸ್ಥಿರವಾಗಿ ಏಕರಸವಾಗಿ ಇರಬೇಕು, ಯಾವುದೇ ಚಂಚಲತೆ ನಮ್ಮ ಸ್ವಭಾವದಲ್ಲಿ ಇರಬಾರ್ದು. ಆ ಥರ ನಾವು ಸದಾ ಅಚಲ್ ಅಟೋಲ್ ಆಗಬೇಕು ಅಂದರೆ ಪ್ರತಿದಿನ, ಅಂದರೆ ಒಂದ್ಸಲ ಇಟ್ಕೊಂಡ್ರೆ ಸಾಕಾಗಲ್ವಾ ಅಂದರೆ ನೋಡಿ, ನಾವು ಪ್ರತಿದಿನನೂ ಕೂಡ ಒಂದು ಕುಂಕುಮ ಇಟ್ಕೊಳ್ಳೋದಾಗ್ಲಿ ಅಥವಾ ಗಂಧ ಇಟ್ಕೊಳ್ಳೋದಾಗ್ಲಿ ಬಿಂದಿ ಇಟ್ಕೊಳ್ಬೇಕು ಅಂದರೆ ಪ್ರತಿದಿನ ಇಟ್ಕೊಳ್ತೀವಿ. ಅಷ್ಟೇ ಅಲ್ಲ, ಮುಖ ತೊಳೆದಾಗೆಲ್ಲ, ಹೊರಗಡೆ ಹೋಗಿ ಬಂದಾಗೆಲ್ಲ ಮತ್ತೆ ಮತ್ತೆ ಸರಿ ಮಾಡ್ಕೊಳ್ಳೋದು, ಮತ್ತೆ ಮತ್ತೆ ಬಿಂದಿ ಇಟ್ಕೊಳ್ಳೋದು ಮಾಡ್ತೀವಿ. ಹೇಗೋ ಹಾಗೆ ಸ್ಮೃತಿಯ ತಿಲಕವನ್ನು ಈ ಮೂರು ಬಿಂದುಗಳನ್ನು ನೀವು ಇಟ್ಕೊಳ್ಳಿ ಅಂತ ಹೇಳಿದ್ದಾರೆ. ಯಾವುದು?
ನಾನು ಆತ್ಮಬಿಂದು, ನನ್ನ ತಂದೆ ಪರಮಾತ್ಮ ಬಿಂದು, ನಾನು ಪಾತ್ರ ಮಾಡಲು ಬಂದ ಈ ಡ್ರಾಮಾ ಬಿಂದು ಎನ್ನುವ ಸ್ಮೃತಿಯನ್ನು ಬೆಳಿಗ್ಗೆ ಎದ್ದಾಗ ಪ್ರತಿದಿನ ನೀವು ಇಟ್ಕೊಂಡು ಆ ಸ್ಮೃತಿ ಸ್ವರೂಪರಾದರೆ ನೀವು ಅಚಲ ಮತ್ತು ಅಡೋಲ ಆಗಬಹುದು ಅಂತ ಹೇಳಿದ್ದಾರೆ ಬಾಬಾರವರು. ಹಾಗಾಗಿ ನಾವು ಪ್ರತಿದಿನ ಬೆಳಿಗ್ಗೆ ಎದ್ದಾಗಿನಿಂದ ರಾತ್ರಿ ಮಲಗುವ ತನಕ ಈ ಸ್ಮೃತಿಯ ಮೂರು ಬಿಂದುಗಳು ಇರುವ ಹಾಗೆ ಕಾಪಾಡಿಕೊಳ್ಳೋದು ನಮ್ಮ ಜವಾಬ್ದಾರಿಯಾಗಿದೆ. साधारण कर्म में भी ऊंची स्थिति की झलक दिखाना ही ಫಾಲೋ ಫಾದರ್ करना है. ಅಂದರೆ ಸಾಧಾರಣವಾಗಿರುವ ಕರ್ಮದಲ್ಲಿಯೂ ಕೂಡ ನಮ್ಮನ್ನು ನೋಡಿದವರಿಗೆ ಎಷ್ಟು ಅಂತರ್ಮುಖಿಯಾಗಿ, ಎಷ್ಟು ಶಾಂತವಾಗಿ, ಎಷ್ಟು ಶ್ರೇಷ್ಠ ಸ್ಥಿತಿಯಲ್ಲಿ ನಶೆಯಲ್ಲಿ ಇವರು ಕೆಲಸ ಮಾಡ್ತಿದ್ದಾರೆ ಅಂತ ಅದರಲ್ಲಿಯೇ ನಮ್ಮ ಯೋಗದ ಹೊಳಪನ್ನು ತೋರಿಸುವಂಥವರು ಫಾಲೋ ಫಾದರ್ ಅನುಭವ ಮಾಡುವುದಾಗಿದೆ ಅನ್ನೋದನ್ನು ಹೇಳಿದ್ದಾರೆ ಮತ್ತು ಬಾಬಾರವ್ರನ್ನ ಫಾಲೋ ಮಾಡೋದಾಗಿದೆ. ಅಂದರೆ ಇಲ್ಲಿ ನಮಗೆ ಶ್ರೇಷ್ಠ ಕರ್ಮಗಳನ್ನು ಮಾಡಿದಾಗಲೇ ನಾವು ಶ್ರೇಷ್ಠರಾಗ್ತೇವೆ ಅಂತ ಅಲ್ಲ, ಮತ್ತು ನಮ್ಮನ್ನು ಶ್ರೇಷ್ಠರು ಅಂತ ಸ್ವೀಕಾರ ಮಾಡ್ತಾರೆ ಅಂತಲ್ಲ. ನಾವು ಬಾಬಾರವರ ಮನೆಯಲ್ಲಿ ಅಥವಾ ನಮ್ಮ ಮನೆಯಲ್ಲಿ ಒಂದು ಪೊರಕೆ ಹಿಡಿದು ಕಸಗುಡಿಸುವ ಕೆಲಸ ಆದರೂ ಸರಿ, ಅದು ಸಣ್ಣ ಪುಟ್ಟ ಭೋಲ ಭಂಡಾರದಲ್ಲಿ ಸೇವೆ ಮಾಡುವಂಥ ಸೇವೆ ಆದರೂ ಸರಿ, ತರಕಾರಿ ಹಚ್ಚೋದಾಗಿರ್ಬೋದು, ಅಡುಗೆ ತಯಾರು ಮಾಡೋದಾಗಿರ್ಬೋದು, ಒಂದು ಚೇರ್ ಕ್ಲೀನ್ ಮಾಡೋದಾಗಿರ್ಬೋದು, ಯಾವುದಾದರೂ ಸರಿ ಸಣ್ಣ ಪುಟ್ಟ ಸೇವೆಯಲ್ಲಿನೂ ಕೂಡ ನಮ್ಮ ಆತ್ಮದ ಸ್ಮೃತಿ, ಪರಮಾತ್ಮನ ಲಗಾವು ಮತ್ತು ಆ ಒಂದು ಸೇವೆಯ ನಶೆ, ಆತ್ಮಿಕ ಹೊಳಪು ಹೊರಗಡೆ ನೋಡ್ತಾ ಇರೋರಿಗೆ ಕಾಣಿಸಿದರೆ ಸಾಕು, ಇದು ನಿಜವಾಗ್ಲೂ ಬಾಬಾರವ್ರನ್ನ ಫಾಲೋ ಮಾಡ್ದಂಗೆ ಅಂತ ಬಾಬಾರವ್ರು ಹೇಳ್ತಿದ್ದಾರೆ. गंभीरता और हर्षित मुखता के बैलेंस से एक रस स्थिति का अनुभव करो. ನೋಡಿ, ಗಂಭೀರವಾಗಿಯೂ ಇರಬೇಕು ಮತ್ತು ಹರ್ಷಿತ ಮುಖರಾಗಿಯೂ ಇರಬೇಕು. ಒಬ್ಬ ಯೋಗಿಯಾದವರು ಹೆಂಗೂ ಬಾಬಾರವರು ಖುಷಿಯಲ್ಲಿರಿ, ಹರ್ಷಿತ ಮುಖದಲ್ಲಿರಿ ಅಂತ ಹೇಳಿದ್ದಾರೆ ಅಂತ ಗಂಭೀರತೆಯನ್ನು ಮರೆಸುವಷ್ಟು ಮತ್ತು ಅತಿಯಾದ ನಗಾಡೋದು, ಜೋರಾಗಿ ನಗೋದು, ಖುಷಿ ಅಂತೇಳ್ಬಿಟ್ಟು ಸದಾಕಾಲ ಜೋರು ಜೋರು ನಗಾಡಿಕೊಂಡಿರೋದು ಕೂಡ ಒಬ್ಬ ಯೋಗಿಯ ಚಿಹ್ನೆ ಅಥವಾ ಲಕ್ಷಣ ಆಗೋದಿಲ್ಲ. ನಮ್ಮಲ್ಲಿ ಗಂಭೀರತೆ ಇರಬೇಕಾಗತ್ತೆ, ಒಂದು ಶಿಸ್ತು ಇರಬೇಕಾಗತ್ತೆ, ಒಂದು ಅಂತರ್ಮುಖತೆ, ಒಂದು ಮೌನ ಇರಬೇಕಾಗತ್ತೆ. ಎಷ್ಟು ಅವಶ್ಯಕತೆ ಇದೆಯೋ ಅಷ್ಟು ಮಾತು, ಎಷ್ಟು ಅವಶ್ಯಕತೆ ಇದೆಯೋ ಅಷ್ಟು ನಗು. ಆ ನಗುವನ್ನು ಕೂಡ ಬರೀ ಹರ್ಷಿತ ಮುಖದಿಂದ ಇರಬೇಕೇ ಹೊರತಾಗಿ ಅದು ಶಬ್ದದಿಂದ ಅಲ್ಲ ಅನ್ನೋದನ್ನು ಸಾಕಷ್ಟು ಬಾರಿ ಬಾಬರವರು ಹೇಳಿದ್ದಾರೆ. ಹಾಗಾಗಿ ಒಬ್ಬ ಯೋಗಿಯಾದಾಗ ನಮ್ಮಲ್ಲಿ ಗಂಭೀರತೆನೂ ಇರಬೇಕು, ಸಮಯಕ್ಕೆ ತಕ್ಕಂತೆ ಹರ್ಷಿತ ಮುಖತಾನೂ ಇರಬೇಕು. ನಮ್ಮನ್ನು ನೋಡಿದಾಗ ಒಬ್ಬ ಯೋಗಿನೂ ಅಂತ ಅನ್ನಿಸ್ಬೇಕು ಮತ್ತು ನಮ್ಮನ್ನು ನೋಡಿದಾಗ ಒಬ್ಬ ರಮಣಿಕ ಯೋಗಿ ಅಂತಲೂ ಅನ್ನಿಸ್ಬೇಕು. ಎಲ್ಲರೊಳಗಡೆ ಒಂದಾಗ್ತಾ ಬ್ಯಾಲೆನ್ಸ್ ಮಾಡಿಕೊಂಡು ನಮ್ಮ ಏಕರಸ ಸ್ಥಿತಿಯಲ್ಲಿ ಇರಬೇಕು. ಇದಕ್ಕೆ ಬೆಸ್ಟ್ ಎಕ್ಸಾಂಪಲ್ ಅಂದರೆ ಗುಲ್ಜಾರ್ ದಾದೀಜಿಯವರು. ಅವರನ್ನು ನಾವು ಒಂದು ಸಲ ನೋಡ್ತಾ ಇದ್ದರೆ, ದಿನಕ್ಕೊಂದು ಎರಡು ಮೂರು ಸಲ ಅವರ ಒಂದು ಕ್ಲಾಸ್ಗಳನ್ನು, ಅವರ ಒಂದು ವಿಡಿಯೋಗಳನ್ನು ನೋಡ್ತಾ ಹೋದರೆ ಈ ಗಂಭೀರತಾ ಮತ್ತು ಹರ್ಷಿತ ಮುಖತ ಆ ಬ್ಯಾಲೆನ್ಸ್ ಯಾವ ರೀತಿ ಇರುತ್ತೆ ಅನ್ನೋದು ನಾವು ತಿಳ್ಕೊಳ್ಬಹುದು. ಸಫಲತಾ ಪ್ರಾಪ್ತ ಕರ್ನೆ ಕಾ ಸಹಜ ಸಾಧನ್ ಸಬ್ ಕುಚ್ ಸಫಲ್ ಕರೋ. ನೋಡಿ, ಯುಕ್ತಿ ಹೇಳ್ತಿದ್ದಾರೆ ಇದರಲ್ಲಿ ಬಾಬರವರು. ನಿಮಗೆ ಸಕ್ಸಸ್ ಬೇಕು ತಾನೆ, ಸಫಲತೆ ಪ್ರಾಪ್ತಿ ಆಗ್ಬೇಕಲ್ವಾ? ಅದಕ್ಕೆ ಸಹಜ ಸಾಧನ ಅಂತಂದರೆ ಬಾಬಾರವರ ಯಜ್ಞದಲ್ಲಿ, ಈ ಒಂದು ಆತ್ಮ ಕಲ್ಯಾಣಕಾರಿ ಸೇವೆಯಲ್ಲಿ ನಿಮ್ಮದೆಲ್ಲವನ್ನು ಹಾಕಿ ಸಫಲ ಮಾಡಿಕೊಂಡು ಬಿಡಿ. ಅದು ಹೆಂಗೆ ಸಕ್ಸಸ್ ಸಿಗಲ್ಲ, ಅದು ಹೆಂಗೆ ನಿಮಗೆ ಶ್ರೇಷ್ಠ ಪದವಿ ಸಿಗೋದಿಲ್ಲ, ಅದು ಹೆಂಗೆ ನಿಮ್ಮ ಜೀವನ ಸಫಲ ಆಗೋದಿಲ್ಲ, ನಾನು ನೋಡ್ತೇನೆ ಅಂತ ಹೇಳ್ದಂಗಿದೆ ಬಾಬಾರವರು. ಅಂದರೆ ಇಲ್ಲಿ ನಾವು ಅರ್ಪಣ ಮಾಡಲಿಕ್ಕೆ ರೆಡಿ ಇಲ್ಲ, ಬಲಿಹಾರಿ ಆಗಲಿಕ್ಕೆ ರೆಡಿ ಇಲ್ಲ, ಭಿಕಾರಿ ಆಗಲಿಕ್ಕೆ ರೆಡಿ ಇಲ್ಲ. ಆದರೆ ಸುಮ್ಮನೆ ಸಕ್ಸಸ್ ಬೇಕು ಅಂತ ಬಾಯಿ ಮಾತಲ್ಲಿ ತೋರಿಕೆಗೆ ಸೇವೆ ಮಾಡಿಬಿಟ್ಟು, ತೋರಿಕೆಗೆ ಒಂದಷ್ಟು ಕೊಟ್ಟುಬಿಟ್ಟು, ಕೊಟ್ಟಿದ್ದೀನಿ ಕೊಟ್ಟಿದ್ದೀನಿ ಆದರೆ ನನಗೆ ಮಾತ್ರ ಏನೂ ಸಿಗ್ತಾ ಇಲ್ಲ ಅಂತ ಗುಣಗಾಡತಕ್ಕಂಥ ಮಕ್ಕಳಿಗೆ ಬಾಬರವರು ಹೇಳ್ತಾರೆ, ಸಫಲತೆ ಸಿಗಬೇಕು ಅಂದರೆ ನೀವು ಎಲ್ಲವನ್ನು ಸಮರ್ಪಣೆ ಮಾಡಿ ಶಿವಾರ್ಪಿತ ಆಗಬೇಕಾಗ್ತದೆ, ಬಲಿಹಾರಿ ಆಗಬೇಕಾಗ್ತದೆ. ಅದನ್ನು ಬಿಟ್ಟರೆ ಬೇರೆ ಯಾವುದೇ ಶಾರ್ಟ್ಕಟ್ ರೂಟ್ ಇಲ್ಲ. ಸಹಜ ಸಾಧನ ಇದು ಒಂದೇ. ನಿಮ್ಮದೆಲ್ಲವನ್ನೂ ಕೂಡ ಭಗವಂತನಿಗೆ ಅರ್ಪಿಸಿ ಈ ಆತ್ಮರ ಕಲ್ಯಾಣ ಕಾರ್ಯದಲ್ಲಿ, ವಿಶ್ವ ಪರಿವರ್ತನಾ ಕಾರ್ಯದಲ್ಲಿ ನೀವೆಷ್ಟು ಸಫಲ ಮಾಡಿಕೊಳ್ಳುತ್ತೀರಿಯೋ ಅಷ್ಟು ಸಫಲತೆ ಅನ್ನೋದು ನಿಮಗೆ ಪ್ರಾಪ್ತಿ ಆಗತ್ತೆ ಅನ್ನುವಂಥದ್ದನ್ನು ಬಾಬರವರು ಹೇಳಿದ್ದಾರೆ. ಹಾಗಾಗಿ ನಮ್ಮಲ್ಲಿರುವುದೆಲ್ಲವನ್ನೂ ಕೂಡ ಬಳಸಿ ಆದಷ್ಟು ಬೇಗನೆ, ಅಬ್ ನಹಿ ತೋ ಕಬ್ ನಹಿ, ಬೇಗನೆ ಹಾಕಿ ನಾವು ಸಫಲತೆಯನ್ನು ಪ್ರಾಪ್ತಿ ಮಾಡಿಕೊಳ್ಳೋಣ.
व्यर्थ के प्रभाव में आने वाले नहीं, अपना श्रेष्ठ प्रभाव ढालने वाले बनो. ವ್ಯರ್ಥದ ಪ್ರಭಾವದಲ್ಲಿ ಬರುವಂಥವರಾಗಬೇಡಿ ಮಕ್ಕಳೇ. ನಿಮ್ಮ ಶ್ರೇಷ್ಠ ಪ್ರಭಾವವನ್ನು ಪ್ರಕೃತಿ ಮೇಲೆ, ಪರಿಸ್ಥಿತಿ ಮೇಲೆ, ಪರರ ಮೇಲೆ ಬೀರುವಂಥವರಾಗಿ, ಅಂದರೆ ಪ್ರಭಾವಕ್ಕೊಳಗಾಗುವವರಾಗಬೇಡಿ, ಬದಲಾಗಿ ಸ್ವಭಾವದಲ್ಲಿದ್ದು ಅನ್ಯರಿಗೆ ನಿಮ್ಮ ಪ್ರಭಾವವನ್ನು ಅನುಭವ ಮಾಡಿಸುವಂಥವರಾಗಿ. ಇದು ಯಾವಾಗ ಸಾಧ್ಯ ಅಂದರೆ, ಯಾವಾಗ ವ್ಯರ್ಥಗಳು, ಪರಚಿಂತನೆ, ಪರದೃಷ್ಟಿ, ಈ ಒಂದು ಪರವಶ ಪ್ರಭಾವ ಯಾವಾಗ ನಮ್ಮ ಮೇಲೆ ಬೀಳುತ್ತೋ ಆಗ ನಾವು ವ್ಯರ್ಥದಲ್ಲಿ ಬಂದ್ಬಿಡ್ತೇವೆ. ಬಾಯಿ ಜಾರಿ ಮಾತು ಹೋಗುತ್ತೆ, ಕಣ್ಣು ಜಾರ ದೃಷ್ಟಿ ಹೋಗುತ್ತೆ, ಮನಸ್ಸು ಜಾರಿ ವಿಚಾರ ಹೋಗುತ್ತೆ, ಇನ್ನೊಬ್ಬರನ್ನು ನಾವು ಪರಚಿಂತನೆಯಲ್ಲಿ ಮುಳುಗುತ್ತೀವಿ. ಇದು ಎಲ್ಲವೂ ಕೂಡ ನಮ್ಮ ಸಮಯವನ್ನು ಬರ್ಬಾದ್ ಮಾಡುವಂಥ ಒಂದು ಮಾಯಾ ಯುಕ್ತಿ. ಹಾಗಾಗಿ ಈ ಒಂದು ಪ್ರಭಾವಕ್ಕೆ ನಾವು ಒಳಗಾಗಬಾರದು. ಅವರು ಎಂಥವರೇ ಇರಲಿ, ಆದರೆ ಅವರಿಗೆ ನಮ್ಮ ಸ್ವಸ್ಥಿತಿಯ ಪ್ರಭಾವ ಅವ್ರ ಮೇಲೆ ಬಿದ್ದು ಅವರು ವ್ಯರ್ಥದಲ್ಲಿದ್ದವರು ಕೂಡ ಸಮರ್ಥತೆಯ ಕಡೆಗೆ ಬರುವ ರೀತಿಯಲ್ಲಿ ನಾವು ಪರಿಣಾಮಕಾರಿ ಯೋಗಿಗಳಾಗಬೇಕು ಅನ್ನೋದು ಬಾಬಾರವರು ಇಲ್ಲಿ ನಮಗೆ ಸ್ಪಷ್ಟಪಡಿಸ್ತಾ ಇದ್ದಾರೆ. ಅದಕ್ಕೆ ನಾವು ಕೂಡ ಸ್ವಭಾವದಲ್ಲಿದ್ದು ಪ್ರಭಾವವನ್ನು ಬೀರೋಣ. ಹಮ್ ಕಲ್ಪ ಕಲ್ಪ ಕೆ ವಿಜಯಿ ಹೈ, ಇಸ್ ನಿಶ್ಚಯ ಸೆ ಬಡಿ ಬಾತ್ ಕೋ ಭೀ ಛೋಟಾ ಬನಾವೋ. ಹಮ್ ಕಲ್ಪ ಕಲ್ಪ ಕೆ ವಿಜಯಿ ಹೈ, ಇಸ್ ನಿಶ್ಚಯ ಸೆ ಬಡಿ ಬಾತ್ ಕೋ ಭೀ ಛೋಟಾ ಬನಾವೋ. ಬಲೆ ಪರಿಸ್ಥಿತಿಗಳು ಅದು ಯೋಗಿ ಆದರೇನು ಭೋಗಿ ಆದ್ರೇನು, ನಾಟಕದ ಅನುಸಾರ ಈ ಅಂತಿಮ ಸಮಯದಲ್ಲಿ ಪರಿಸ್ಥಿತಿಗಳು ಬಂದೇ ಬರುತ್ತೆ. ಆದರೆ ಆ ಪರಿಸ್ಥಿತಿಗಳಲ್ಲಿ ನಾವು ವಿಚಲಿತರಾಗದೆ ಭಗವಂತ ನಮಗೇನು ಆಜ್ಞೆ ಮಾಡಿದರೆ, ಏನು ಆಶ್ವಾಸನೆ ಕೊಟ್ಟಿದ್ದಾರೆ, ಏನು ನಿಶ್ಚಯ ತರಿಸಿದರೆ, ಕಲ್ಪ ಕಲ್ಪಕಿ ವಿಜಯಿ ಬಚ್ಚೆ ಅಂತ ಹೇಳಿದರೆ, ಈ ಮಾತಿನ ಮೇಲೆ ನಾವು ದೃಢ ವಿಶ್ವಾಸವನ್ನು ಇಟ್ಟು ಪರಿಸ್ಥಿತಿ ಯಾವುದಾದರೂ ಕೂಡ ಪರಮಾತ್ಮ ನನ್ನ ಜೊತೆಯಲ್ಲಿದ್ದಾನೆ, ನಾನೇ ಸಫಲನಾಗ್ತೇನೆ ಎನ್ನುವಂಥ ದೃಢ ವಿಶ್ವಾಸದಲ್ಲಿದ್ದಾಗ ಅದು ಎಂಥ ದೊಡ್ಡ ಪರಿಸ್ಥಿತಿ ಆದರೂ ಕೂಡ ಅದನ್ನು ನಾವು ಅಲುಗಾಡಿಸಬೇಕೇ ಹೊರತಾಗಿ ನಮ್ಮನ್ನು ಅದು ಅಲುಗಾಡಿಸುವಂತಿರಬಾರದು. ಆ ರೀತಿ ನಾವು ಅಟಲ್ ಮತ್ತು ಅಚಲರಾಗಬೇಕು ಅಂತಂದರೆ ನಾನು ಕಲ್ಪ ಕಲ್ಪದ ವಿಜಯಿ ಆತ್ಮ, ಪೂರ್ವಜ ಆತ್ಮ ಮತ್ತು ಲಕ್ಕಿ ಸೋಲ್ ಅನ್ನುವ ಅನುಭವವನ್ನು ನಾವು ಮಾಡಿದಾಗ ಮಾತ್ರ ನಮ್ಮ ಸಮಸ್ಯೆಗಳು ಬಹಳ ಚಿಕ್ಕದಾಗಿ ಕಾಣುತ್ತೆ. ನಮ್ಮ ಶಕ್ತಿ ಸ್ವರೂಪ ಜಾಸ್ತಿ ಆದಷ್ಟು ಸಮಸ್ಯೆಗಳು ತನ್ನಿಂದ ತಾನೇ ನಮಗೆ ಸುಗಮವಾದ ಮಾರ್ಗವನ್ನು ಮಾಡಿಕೊಡುತ್ತೆ ಅನ್ನುವಂಥದ್ದನ್ನು ಇಲ್ಲಿ ಬಾಬಾರವರು ನಮಗೆ ಸ್ಪಷ್ಟಪಡಿಸಿದರೆ, ನಾವು ಕೂಡ ಕಲ್ಪಕಲ್ಪದ ವಿಜಯಿ ಆತ್ಮರು ಅನ್ನುವ ವಿಶ್ವಾಸದಲ್ಲಿನೇ ಪ್ರತಿದಿನ ಪ್ರತಿ ಕ್ಷಣವನ್ನು ಕಳೆದು ಖುಷಿಯನ್ನು ಅನುಭವ ಮಾಡೋಣ. ಅಚ್ಚ, ಓಂ.